Long gap.
ಅಲ್ಲ ಮೇಡಮ್, ಈಗ ನಿಮ್ಮ ತಂದೆಯವರು ಒಳ್ಳೆ ಕೆಲಸ ಎಲ್ಲ ಮಾಡ್ತಿದ್ದಾರೆ, ಸಾಗರ ತುಂಬ ಕಾಲಿಗೆ ಚಕ್ರ ಕೊಂಡು ಓಡಾಡ್ತಿದ್ದಾರೆ ಶಾಸಕರು.
ಹಾಂ. ಹ್ಞೂ
ನೀವು ಈಗ ಎಲೆಕ್ಷನ್ ಚುನಾವಣೆ ಪ್ರಚಾರದಲ್ಲಿ ಇದ್ರಿ ನೀವು, ಬಟ್ ಈ ಬಾರಿ ನೀವು ಬಂದು ಫಸ್ಟ್ ಬಂದಿರಿ, ಏನಾದ್ರು ಲೋಕಲ್ ಓಡಾಡ್ತೀರಿ ನೀವು ತಾಲೂಕಲ್ಲಿ?
ಹ್ಞೂ ಅವರೇ ಚೆನ್ನಾಗಿ ಓಡಾಡ್ತಿದ್ದಾರೆ, ಎಲ್ಲರೂ ಓಡಾಡ್ತಿದ್ದಾರೆ. ನಾನು ಓಡಾಡೋ ಅವಶ್ಯಕತೆ ಇಲ್ಲ ಅಂತ ಅನ್ಕೊಂಡಿದ್ದೆ.
ಅಲ್ಲ, ಚುನಾವಣೆ ಚುನಾವಣೆ ಸಂದರ್ಭದಲ್ಲಿ ನಾವು ಒಂದ್ಸಲ ಭೇಟಿ ಕೊಡ್ತೀನಿ ಹೇಳಿದ್ರಿ.
ಆದ್ರೆ ಭೇಟಿ ಕೊಟ್ಟಾಗಿದೆ ಅಲ್ಲ.
ಹಾಂ,
ಬನ್ನಿ, ಮೇಲ್ ಬನ್ನಿ, ಬನ್ನಿ, ಒಳಗೆ ಬನ್ನಿ.
ಓಕೆ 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 ಅಲ್ಲ ಮೇಡಮ್, ಈಗ ನಿಮ್ಮ ತಂದೆಯವರು ಒಳ್ಳೆ ಕೆಲಸ ಎಲ್ಲ ಮಾಡ್ತಿದ್ದಾರೆ, ಸಾಗರ ತುಂಬ ಕಾಲಿಗೆ ಚಕ್ರ ಕೊಂಡು ಓಡಾಡ್ತಿದ್ದಾರೆ ಶಾಸಕರು.
ಹಾಂ. ಹ್ಞೂ
ನೀವು ಈಗ ಎಲೆಕ್ಷನ್ ಚುನಾವಣೆ ಪ್ರಚಾರದಲ್ಲಿ ಇದ್ರಿ ನೀವು, ಬಟ್ ಈ ಬಾರಿ ನೀವು ಬಂದು ಫಸ್ಟ್ ಬಂದಿರಿ, ಏನಾದ್ರು ಲೋಕಲ್ ಓಡಾಡ್ತೀರಿ ನೀವು ತಾಲೂಕಲ್ಲಿ?
ಹ್ಞೂ ಅವರೇ ಚೆನ್ನಾಗಿ ಓಡಾಡ್ತಿದ್ದಾರೆ, ಎಲ್ಲರೂ ಓಡಾಡ್ತಿದ್ದಾರೆ. ನಾನು ಓಡಾಡೋ ಅವಶ್ಯಕತೆ ಇಲ್ಲ ಅಂತ ಅನ್ಕೊಂಡಿದ್ದೆ.
ಅಲ್ಲ, ಚುನಾವಣೆ ಚುನಾವಣೆ ಸಂದರ್ಭದಲ್ಲಿ ನಾವು ಒಂದ್ಸಲ ಭೇಟಿ ಕೊಡ್ತೀನಿ ಹೇಳಿದ್ರಿ.
ಆದ್ರೆ ಭೇಟಿ ಕೊಟ್ಟಾಗಿದೆ ಅಲ್ಲ.
ಹಾಂ,
ಬನ್ನಿ, ಮೇಲ್ ಬನ್ನಿ, ಬನ್ನಿ, ಒಳಗೆ ಬನ್ನಿ.
ಓಕೆ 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 ಓಕೆ.